ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ,
ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಯೊಂದಿಗೆ ಬಂದೇವಿ. ಇವತ್ತು ಏನೇನು ಸ್ಪೆಷಲ್ ಮಾದೇವಿ?
ಕರ್ಜಿಕಾಯಿ ಬೆಳ್ಳುಳ್ಳಿ ಚುಮರಿ ಅಂಟಿ, ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ.
ಹಾಂ, ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂಥ ಕರ್ಚಿಕಾಯಿ ಆಮೇಲೆ ಬೆಳ್ಳುಳ್ಳಿ ಚುಮ್ಮರಿ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಕತ್ತಲ್ಲ, ವಿಡಿಯೋ ಇಷ್ಟ ಆದವರೆಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರೆಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ, ಹೆಂಗೆ ಮಾಡೋದು ಅಂತೇಳಿ ನೋಡ್ಬಿಡೋಣ. ಒಲಿ ಪೂಜೆ ಮಾಡಿಬಿಡ್ತೀಯ ಮಾದೇವಿ?
ಹಾಂ, ಒಲೆ ಪೂಜೆ. ಏ ಬೇಡ.
ಮಾದೇವಿ, ಹಾಂ, ಹಿಟ್ಟು ನಾದಾಕತ್ತೇನ್ವಾ?
ಹಾಂ, ಫಸ್ಟ್ ಹಿಟ್ಟು ನಾದಿಡ್ತಾನೆ ನೋಡಿ ಅಂಟಿ ಕರ್ಜಿಕಾಯಿಗೆ.
ಹಾಂ
ಅಂದ್ರೆ ಅದು ಸ್ವಲ್ಪ ಮೈದಾ ಹಿಟ್ಟಲ್ಲ,
ಹಾಂ
ಸ್ವಲ್ಪ ಉಪ್ಪು,
ಹಾಂ,
ಸ್ವಲ್ಪ ಎಣ್ಣೆ.
ಅಡ್ಗೆ ಎಣ್ಣೆ ಉಪ್ಪು ಹಾಕಿ ಚಲೋ ಹೊತ್ನ್ಯಾಗ ನಾದ್ ಬಿಡೋದ. ಹಿಟ್ಟು ರೆಡಿ ಆತ ಮಾದೇವಿ?
ಹಿಟ್ಟು ನಾದಿದ್ದಾತಂಟಿ, ಗಾಳಿಗೆ ಒಣಗಬಾರ್ದಂತ ಇದ್ರಾಗ ಹಾಕಿಡಾಕತ್ತೀವಿ.
ಹಾಂ, ಕರ್ಚಿಕಾಯಿ ಸೂಸ್ಲಿಕ್ಕೆ ಒಂದು ಏನೇನು ಬೇಕು ನೋಡಿ ರೆಡಿ ಮಾಡ್ಕೊಂಬಿಡು.
ಇನ್ನ ಸೂಸ್ಲಾ ಒಂದ್ ಮಾಡ್ಬಿಡೋಣ ಪಟ ಪಟ. ಸೂಸ್ಲಾ ಮಾಡಾಕ ಪುಟಾಣಿ ಹಿಟ್ಟು, ಬೆಲ್ಲ, ಶೇಂಗಾದ ಪುಡಿ, ಕೊಬ್ಬರಿ ತುರಿ, ಏಲಕ್ಕಿ ಲವಂಗ ಪುಡಿ ಮತ್ತು ಎಳ್ಳೊಂದು ಇಷ್ಟನ್ನು ಹಾಕಿ ಸೂಸ್ಲಾ ಮಾಡಿಬಿಡ್ತೇವೆ ನೋಡಂಟಿ.
ಹ್ಞೂ ಹ್ಞೂ
ಆಂಟಿ, ಪುಟಾಣಿ ಹಿಟ್ಟಿಗೆ ಬೆಲ್ಲ ಹಾಕ್ತಾನೆ ನೋಡ್ರಿ.
ಹಾಂ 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 ಹಾಂ
ಬೆಲ್ಲ ಹಾಕಿ ಸ್ವಲ್ಪ ತಿಕ್ಕಬೇಕು ಇದನ್ನ. ಸಣ್ಣಗೆ ಎಲ್ಲ ಜಜ್ಜೈತಿ, ಇದು ಪೌಡ್ರ್ ಆಗತ್ತೈತಿ ನೋಡ್ರಿ.
ಹ್ಞೂ
ಇದು ಬೆಲ್ಲ ಎಷ್ಟು ಹಿಡಿತೈತಲ್ಲ ಅಷ್ಟ ಹಿಟ್ಟು ಹಾಕುದು ನೋಡ್ರಿ ಆಂಟಿ.
ಹ್ಞೂ ಹ್ಞೂ
ಇದು ಬೆಲ್ಲ ಹಾಕಿ ತಿಕ್ಕಿದ್ದಾತಲ್ಲ, ಈಗ ಇದಕ್ಕೆ ಕೊಬ್ಬರಿ ಸೂಸ್ಲ, ಶೇಂಗಾದ ಪುಡಿ ಹಾಕ್ತೇನೆ ನೋಡ್ರಿ.
ಹಾಂ ಹಾಂ, ಹಾಕುವ. ಏನದು?
ಶೇಂಗಾದ ಪುಡಿ ನೋಡ್ರಿ,
ಶೇಂಗಾನ ಹುರಿದು ಪೌಡ್ರ್ ಮಾಡ್ಕೊಂಡಂಥದ್ದು.
ಪುಡಿ.
ಆಮೇಲೆ ತೆರೆದಿಟ್ಟಿದ್ದ ಸೂಸ್ಲ ಒಣ ಕೊಬ್ಬರಿ ಇದು ಹಿಂಗೆ ಇರ್ಬೇಕು ನೋಡ್ರಿ. ಇದು ಹೆಸರು ಹೆಸರು ಒಬ್ಬೊಬ್ರು ಸಣ್ಣ ಮಾಡಿ ಹಾಕ್ತಾರಂತ. ಆದ್ರ ಕರ್ಚಿಕಾಯಿ ಒಳಗೆ ಹೆಸರು ಹೆಸರು ಸೂಸ್ಲ ಇವು ಉಟ್ಟುಟ್ಟಾಗಿದ್ರೇನ ಇದು ಅದು. ಆಮೇಲೆ ಏಲಕ್ಕಿ ಪೌಡರ್.
ರೆಡಿ ಆತಲ್ಲ ಮದೇ ಹಂಗಾರ ಇದು?
ಹಾಂ ರೀ, ರೆಡಿ ಆತಂಟಿ ಇದು.
ಹಾಂ,
ಎಳ್ಳೊಂದು ಹಾಕ್ಬೇಕು ನೋಡ್ರಿ ಇದಕ್ಕೆ.
ಹಾಕ ಹಂಗೆ.
ಹುರಿದು ಪುಡಿ ಮಾಡಿ ಹಾಕ್.
ಸೂಸ್ಲಂತೂ ರೆಡಿ ಆತ್ ಮಾದೇವಿ.
ಸೂಸ್ಲ ರೆಡಿ ಆಗೈತೆ.
ಹಾಂ, ಹಂಗೆ ಹಿಟ್ಟು.
ಬಡ ಬಡ ಉಳ್ಳಿ ಹರಿದಿರ್ತಲ್ಲ.
ಹಾಂ, ಹುಳಿ ಹರಿ ಬಡ ಬಡ ಕರ್ಚಿಕಾಯಿ ಮಾಡೇ ಬಿಡೋಣ.
ಕಡ್ಬಿನ ಎಲಿಕ್ಕಿಂತನೂ ಕರ್ಚಿಕಾಯಿ ಎಲಿ ದೊಡ್ಡ ಇರ್ತಾವಲ್ಲ
ಹಾಂ, ದೊಡ್ಡ ಇರ್ತಾವ ನೋಡುವ ಇವು.
ಸೂಸ್ಲ ಹಿಡಿಬೇಕಲ್ಲ. ತಡಿ,
ಎಲಿಗೆ ಈ ರೀತಿ ಎಲಿಗೆ ನಡುವ ಸೂಸ್ಲ ಹಾಕಿ ಸುತ್ತಲೂ ನೀರು ಹಚ್ಚಿ ಇಷ್ಟು ಮಡಚ್ಬಿಡುದು ನೋಡುವ. ಕರ್ಚಿಕಾಯಿ ರೆಡಿ. ಬಡ ಬಡ ಕರಿಯೋದೊಂದ ಇನ್ನು. ಇದು ರೆಡಿ ಆದ ನೋಡಿ.
ರೆಡಿ ಆತನ್ರಿ ಆಂಟಿ? ಕರ್ಚಿಕಾಯಿ ತುಂಬಿದ್ದಾತಲ್ಲ?
ಕರ್ಚಿಕಾಯಿ ತುಂಬಿದ್ದಾತ್ ನೋಡುವ. ಹಂಗ ಕರ್ದು ಬಿಡ್ತಾನೆ ಬಡ ಬಡ. ಮಾದೇವಿ,
ಹಾಂ, ಎಣ್ಣೆ ಕಾಯ್ದೈತೆ ಆಂಟಿ?
ಎಣ್ಣೆ ಕಾದತ್ ನೋಡುವ.
ಹ್ಞೂ, ಕರ್ಚಿಕಾಯಿ ಹಾಕಿ.
ಕರ್ಚಿಕಾಯಿ ಹಾಕಿ ಕರ್ದು ಬಿಡ್ತಾನೆ.
ಇರ್ಲಿ.
ಕರ್ಚಿಕಾಯ್ದು ರೆಡಿ ಆತು. ನೆಕ್ಸ್ಟ್ ಚುಮರಿ ರೆಡಿ ಮಾಡತ್ತೇನ್ ಮಾದೇವಿ?
ಹಾ, ಚುಮರಿ, ಬೆಳ್ಳುಳ್ಳಿ ಚುಮರಿ ರೆಡಿ ಮಾಡ್ತೇನೆ ನೋಡಿ ಆಂಟಿ.
ಹಾಂ ಹಾಂ
ಒಗ್ಗರಣೆಗೆ ಎಣ್ಣೆ. ಎಣ್ಣೆ ಕಾದತ್ತಿದೆ, ಸಾಸಿವೆ ಹಾಕ್ತೇನೆ ನೋಡ್ರಿ.
ಹ್ಞೂ
ಶೇಂಗಾ ಕಾಳು, ಪುಟಾಣಿ, ಎಣ್ಣೆ ಒಳಗನ ಕೊಬ್ಬರಿ, ಆಮೇಲೆ ಒಣ ಮೆಣಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ, ಆಮೇಲೆ ಕೊತ್ತಂಬರಿ ಎಲ್ಲಾನು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಖಾರ, ಒಣ ಖಾರ ಪುಡಿ.
ಇನ್ನ ಒಗ್ಗರಣೆ ಹತ್ತತಿ ಇಳುತ್ತೆ ನೋಡಿ ಇದನ್ನ. ಇದು ಬಿಸಿ ಒಗ್ಗರಣೆ ಒಳಗನ ಚುಮ್ಮರಿನ ಹಾಕಿ ಹಚ್ಬಿಡೋಣ. ಪಲ್ಯ ಅಂತೂ ರೆಡಿ ಆಗೈತಿ ಈಗ. ಸ್ವಲ್ಪ ಸಕ್ಕರೆ ಪುಡಿ, ಸ್ವಲ್ಪ ಪುಟಾಣಿ ಹಿಟ್ಟು.
ಚುಮ್ಮರಿ ರೆಡಿ ಆದವ ಮತ್ತೆ ಹಂಗಾರ?
ಹಾ, ಚುಮ್ಮರಿ ರೆಡಿ ಅದ ನೋಡಿ.
ಕರ್ಚಿಕಾಯಿ, ಬೆಳ್ಳುಳ್ಳಿ ಚುಮ್ಮರಿ ಮಸ್ತ್ ಅದ ಮಸ್ತ್.
ಆಂಟಿ, ಕರ್ಚಿಕಾಯಿ ಬೆಳ್ಳುಳ್ಳಿ ಚುಮ್ಮರಿ ರೆಡಿ ಆಗ್ಯಾವ.
ಹಾ,
ಹೇಗಲ್ದೊಳದು ನೈವೇದ್ಯ ಒಂದ್ ಮಾಡ್ಬಿಡ್ತೇನೆ ನೋಡ್ರಿ.
ಮಾಡ್ಬಿಡುವ, ಹಾಗೆ ಹೋತಿ ಎಲ್ಲ. ಹೇಳ, ನೈವೇದ್ಯ ಮಾಡ್ಬಿಡುವ, ಬಡ ಬಡ.
ನೈವೇದ್ಯ ಒಂದ್ ಮಾಡ್ಲಾ? ಗವಿ ಕಲ್ಲಪ್ಪಜ್ಜ, ಕರೆಯಮ್ಮ, ಉಡ್ಚಮ್ಮ, ಬಾಲ್ಟಮ್ಮ, ಶಿವಳ್ಳಿ ದುರ್ಗಮ್ಮ, ಗಾಳಿದೇವ, ಮಳಿದೇವ, ಭೂಮಿ ತಾಯಿ ಎಲ್ಲಾ ದೇವರಿಗೂ ನೈವೇದ್ಯ.
ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಗಳಾದ ಕರ್ಚಿಕಾಯಿ ಮತ್ತು ಬೆಳ್ಳುಳ್ಳಿ ಚುಮ್ಮರಿ ರೆಡಿ ಆಗ್ಯಾವು. ಯಾರಿಗೆಲ್ಲ ನೋಡಿದ್ರಲ್ಲ ಇಷ್ಟ ಆತಂತೇಳಿ ಅನ್ಕೊಂಡನಿ. ನೀವು ಇಷ್ಟ ಆದವರೆಲ್ಲರೂ ನಿಮ್ಮ ಮನ್ಯಾಗೂ ಒಂದ್ಸರಿ ಟ್ರೈ ಮಾಡ್ರಿ.
ಆಕ್ಚುಲಿ ನಮ್ ಕಡೆ ಹಳ್ಳಿಯೊಳಗ ಇವನ್ನ ಹೆಚ್ಚಾಗಿ ಮದುವೆ ಸಮಾರಂಭಗಳು ಏನಾರ ಇದ್ರ, ಕಾರ್ಯಕ್ರಮಗಳು ಮನ್ಯಾಗ ಅಥವಾ ಜಾತ್ರೆ ಇದ್ರ ಮಾಡುದು ಬಾಳ್ರಿ. ಇವನ್ನ ಹೆಂಗದು ಅಂತ ಹೇಳಿ ನೋಡಿದ್ರಲ್ಲ. ಇಷ್ಟ ಆದ್ರ ಲೈಕ್ ಮಾಡುದು, ಶೇರ್ ಮಾಡುದು, ಕಮೆಂಟ್ ಮಾಡುದು ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ಹೊಸದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ.
ಬರ್ರಿ ಎಲ್ಲರೂ ನಾಷ್ಟ ಮಾಡೋಣಂತ.
ಬರ್ರಿ. ಕರ್ಜಿಕಾಯಿ ಬಾರಿ ಪಳ್ಳಗ್ಯಾವ ನೋಡ್ರಿ. ಮಸ್ತ್ ಆಗ್ಯಾವ.